ಪೊಲೀಸ್ ಇಲಾಖೆಯವರಾಗಿರ್ಬೋದು, ಅಬಕಾರಿ ಇಲಾಖೆ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನಾವು ಪ್ರಾರ್ಥನೆ ಮಾಡೋದಿಷ್ಟೇ, ಒಂದು 14-15 ಜನ ವಯಸ್ಸಿನ ಮಕ್ಕಳ ಫೋಟೋಗಳೇ ತುಂಬ ಅತಿ ಹೆಚ್ಚು ಶ್ರದ್ಧಾಂಜಲಿ ಬೋರ್ಡ್ಗಳಾಗಿರ್ತಾರೆ. ಕರಾಳವಾಗ್ತಿದೆ ಮಕ್ಕಳ ಭವಿಷ್ಯ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದು ಒಂದು ಭವಿಷ್ಯವನ್ನೇ ಹಾಳು ಮಾಡ್ಕೊತಿದ್ದಾರೆ. ತಾವು ಕಡಿವಾಣ ಹಾಕಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ. ನಮಸ್ಕಾರ ಪೋಷಕರೇ, ತಮ್ಮ ದಿನನಿತ್ಯ ಚಟುವಟಿಕೆಗಳಲ್ಲಿ, ತಮ್ಮ ದಿನನಿತ್ಯ ಕಾರ್ಯಕ್ರಮಗಳಲ್ಲಿ, ಜಂಜಾಟಗಳಲ್ಲಿ ತಾವು ತೊಡಗಿಸಿಕೊಂಡು ಮಕ್ಕಳ ಮೇಲ್ವಿಚಾರಣೆಯ ಕೊರತೆಯಿಂದ ಕರಾಳವಾಗ್ತಿದೆ, ಮಕ್ಕಳ ಭವಿಷ್ಯ ಕರಾಳವಾಗ್ತಿದೆ. ಇದರ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಮಕ್ಕಳಿಗೆ, ಅಪ್ರಾಪ್ತ ವಯಸ್ಸಿನ ಮಕ್ಕಳಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದು ಒಂದು ವಿಚಾರಗಳು ತಿಳಿ ಹೇಳುವಂಥ ಒಂದು ಕೆಲಸಗಳು ತುಂಬ ಅತಿ ಕಡಿಮೆ ಆಗ್ತಿದೆ. ಶಾಲೆಯಲ್ಲಿ ವಿದ್ಯಾಭ್ಯಾಸದ ಬಗ್ಗೆ, ಅಂಕಿಅಂಶಗಳ ಬಗ್ಗೆ ಗಮನ ಹರಿಸ್ತಿದ್ದಾರೆ ಹೊರತು ಅವರ ಒಳ್ಳೆಯದು ಕೆಟ್ಟದ್ದು ಯಾವುದು ಅಂತ ಹೇಳುವಂಥ ಒಂದು ಪರಿಸ್ಥಿತಿಯಲ್ಲಿ ಆ ಸಮಯ ಸಹ ಅಭಾವದಿಂದ ಈ ವಿಚಾರಗಳನ್ನು ತಿಳಿ ಹೇಳಲು ಕೊರತೆ ಆಗ್ತಿದೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಎಲ್ಲ ಪೋಷಕರು ಸಹ ನಾವು ಫೀಸ್ ಕಟ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಒಳ್ಳೆ ಮಾರ್ಕ್ಸ್ ಬಂದಿದೆಯಾ, ಒಳ್ಳೆ ಇದು ಬಂದಿದೆಯಾ, ನಾಲೆಜ್ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾ ಇಲ್ಲ. ಬರೀ ಮಾರ್ಕ್ಸ್ ಬಗ್ಗೆ ಹಿಂದೆ ಹೋಗ್ಬಿಟ್ಟು ಅವರ ಏನು ಆ್ಯಕ್ಟಿವಿಟೀಸ್ ಏನಿದೆಯೋ ಅವರ ಮೇಲ್ವಿಚಾರಣೆ ಕೊರತೆ ಎದ್ದು ಕಾಣ್ತಿದೆ. ಅಪ್ರಾಪ್ತ ಮಕ್ಕಳು ಒಂದು ಗಾಂಜಾ ವ್ಯಸನಿಗಳಾಗಿರ್ಬೋದು ಮತ್ತು ಇನ್ನಿತರ ಚಟುವಟಿಕೆಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬಿಟ್ಟು ಒಂದು ಮೊಬೈಲ್ ವ್ಯಾಮೋಹದ ಈ ತಮ್ಮ ವ್ಯಾಮೋಹದಿಂದ ತಮ್ಮ ಜೀವನಗಳೇ ಒಂದು ಭವಿಷ್ಯವನ್ನೇ ಹಾಳು ಮಾಡ್ಕೊತಿದ್ದಾರೆ. ಇತ್ತೀಚೆಗೆ ನಮ್ಮ ಜಿಲ್ಲೆಯಲ್ಲಿರ್ಬೋದು ಪೋಕ್ಸೋ ಪ್ರಕರಣಗಳು ಸಹ ಒಂದು ಅಲ್ಲಿ ಈ ಅಪರಾಧಗಳಲ್ಲಿ ಒಂದು ಅದು ಸಹ ಒಂದು ಭಾಗವನ್ನು ಪಡೆದುಕೊಂಡಿದೆ. ಈ ಪೋಕ್ಸೋ ಪ್ರಕರಣಗಳು ಯಾಕಪ್ಪ ಹೆಚ್ಚಾಗ್ತಿದೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಯಾವುದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಅನ್ನೋದು ತಿಳಿ ಹೇಳಬೇಕಾಗಿದೆ. ಹೆಣ್ಣು ಮಕ್ಕಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಏನು ಒಳ್ಳೇದು ಯಾವ್ದು ಕೆಟ್ಟದ್ದು ಅನ್ನೋದು ಒಂದು ವಿಷಯ ತಿಳಿ ಹೇಳುವಂಥ ಒಂದು ಘಟನೆಗಳು ತುಂಬ ಕಡಿಮೆ ಆಗಿದೆ. ಅರಿವು ಮೂಡಿಸ್ಬೇಕಂತ ಒಂದು ಕಾರ್ಯಕ್ರಮಗಳು ಸಹ ಹೆಚ್ಚಾಗಬೇಕಾಗಿದೆ. ಮತ್ತು ನಮ್ಮ ಪೊಲೀಸ್ ಇಲಾಖೆಯವರು ಸಹ ಗಡಿ ಭಾಗಗಳಲ್ಲಿ, ಗ್ರಾಮೀಣ ಭಾಗಗಳಲ್ಲೂ ಸಹ ಈ ಗಾಂಜಾ ಎಂಬ ಮಹಮ್ಮಾರಿ ಆವರಿಸ್ಕೊಂಡಿದೆ. ಇದನ್ನು ತಾವು ಕಡಿವಾಣ ಹಾಕಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಒಂದು ಇದು ಸಮಾಜಕ್ಕೆ ಘಾತಕವಾಗಿ ಪರಿಣಾಮವಾಗಿ ಬೀರುತ್ತೆ. ಅದರ ಜೊತೆಗೆ ಈ ಮದ್ಯ ಸೇವನೆ ಆಗಿರ್ಬೋದು, ಮದ್ಯದ ಅಂಗಡಿಗಳು ನಾಯಿ ಕೊಡೆಗಳಂತೆ ಒಂದು ಶಾಲಾ ಕಾಲೇಜುಗಳಿಗೆ ಹೋಗಿ ಬರುವಂಥ ರಸ್ತೆಗಳಲ್ಲೇ ಅವ್ರಿಗೆ ಚಾಕ್ಲೇಟ್ ಬಿಸ್ಕೆಟ್ ಕಾಣಿಸುವಂತೆ ಎತ್ತಿ ಕಣ್ಣಿಗೆ ಕಾಣ್ತಿದೆ. ಇದರಿಂದ ಸಹ ಯುವಕರು ಸಹ ಅದರ ಮೇಲೆ ವ್ಯಾಮೋಹ ಪಡೆದುಕೊಂಡು ತಮ್ಮ ಅಪ್ರಾಪ್ತ ವಯಸ್ಸಿನಲ್ಲೇ 16, 14, 15 ವರ್ಷಗಳಲ್ಲೇ ಸಹ ಈ ಒಂದು ವ್ಯಸನಿಗಳಾಗಿ ತಮ್ಮ ಜೀವನಗಳನ್ನೇ ಹಾಳು ಮಾಡ್ಕೊತಿದ್ದಾರೆ. ನಾವು ಯಾವುದೇ ಒಂದು ಹಳ್ಳಿ ಆಗಿರ್ಬೋದು, ಒಂದು ಗ್ರಾಮಗಳಿಗೆ ಹೋಗಿದ್ರೆ ಈ ಕಂಬಗಳಿಗೆ, ವಿದ್ಯುತ್ ಕಂಬಗಳಿಗೆ ನೇಣು ಹಾಕಿರ್ತಾರೆ. ಒಂದು 14-15 ಜನ ವಯಸ್ಸಿನ ಮಕ್ಕಳ ಫೋಟೋಗಳೇ ತುಂಬ ಅತಿ ಹೆಚ್ಚು ಶ್ರದ್ಧಾಂಜಲಿ ಬೋರ್ಡ್ಗಳಾಗಿರ್ತಾರೆ. ಕಾರಣ ಏನಂತ ಹೇಳಿದ್ರೆ ಅವ್ರಿಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಹೇಳ್ಬಿಟ್ಟು ಗೊತ್ತಿರಲ್ಲ. ಆ ಒಂದು ವ್ಯಾಮೋಹದ ಮೇಲೆ, ಅವ್ರ ಮೋಜು ಮಸ್ತಿಗಳ ಮೇಲೆ ಹೆಚ್ಚು ಗಮನ ಕೊಡೋದ್ರಿಂದ ತಮ್ಮ ಜೀವನಗಳನ್ನೇ ಹಾಳು ಮಾಡ್ಕೊತಿದ್ದಾರೆ. ಯುವಕರಲ್ಲೂ ಸಹ ನಾನಿಷ್ಟೇ, ಎಲ್ಲರಲ್ಲೂ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ತಮ್ಮ ಜೀವನ ದೊಡ್ಡದಿದೆ, ನೀವು ಶತಾಯುಷಿಗಳಾಗಬೇಕಾಗಿರೋಂಥವ್ರು 15-16 ವರ್ಷಕ್ಕೆ ತಮ್ಮ ಜೀವನಗಳನ್ನು ಮುಡಿಪಾಗಿಟ್ಟು ಸಾವನ್ನಪ್ತಿದ್ದೀರಾ, ತಮ್ಮ ಜೀವನಗಳನ್ನೇ ಹಾಳು ಮಾಡ್ಕೊತಿದ್ದೀರಾ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ತಮ್ಮ ಆರೋಗ್ಯದ ಬಗ್ಗೆ, ತಮ್ಮ ಭವಿಷ್ಯದ ಬಗ್ಗೆ, ತಮ್ಮ ವಿದ್ಯಾಭ್ಯಾಸದ ಬಗ್ಗೆ ಒಂದು ಗಮನ ಹರಿಸ್ಬೇಕಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ. ಒಂದು ದೊಡ್ಡ ಗುರಿ ಇಟ್ಕೊಳ್ಳಿ. ಯಾವುದೇ ರೀತಿಯಾಗಿ ನಾವೊಂದು ದೊಡ್ಡ ಒಂದು ಆಫೀಸರ್ ಆಗಿರಬೇಕು, ಇಲ್ಲ ಅಂತ ಹೇಳಿದ್ರೆ ಒಂದು ದೊಡ್ಡ ಗುರಿ ಇಟ್ಕೊಂಡ್ರೆ ಅದನ್ನು ನಾವು ರೀಚ್ ಆಗುವಂಥ ಕಡೆ ನಾವು ಗಮನ ಹರಿಸ್ಬೇಕೇ ಹೊತ್ತು ಈ ಬೇರೆ ಇನ್ನಿತರ ಚಟುವಟಿಕೆಗಳಿಗೆ, ಬೇರೆ ವ್ಯಸನಗಳಿಗೆ, ಮೋಜು ಮಸ್ತಿಗಳಿಗೆ ನೀವು ಗಮನ ಹರಿಸಿದ್ರೆ ತಮ್ಮ ಜೀವನಗಳೇ ಹಾಳಾಗೋಗುತ್ತೆ. ನಿಮಗಾಗಿ ಪೋಷಕರು ಲಕ್ಷಾಂತರ ರೂಪಾಯಿಯನ್ನ ವೆಚ್ಚ ಮಾಡಿ ವಿದ್ಯಾಭ್ಯಾಸ ನೀಡ್ತಿರ್ತಾರೆ. ಆದರೆ ಸಹ ತಾವು ವಿದ್ಯಾಭ್ಯಾಸದ ಬಗ್ಗೆ ಗಮನ ಕೊಡದೆ ಬೇರೆ ಚಟುವಟಿಕೆಗಳಿಗೆ ಗಮನ ಹರಿಸ್ತಿರೋದ್ರ ಕಾರಣದಿಂದ ತಮ್ಮ ಜೀವನವೂ ಹಾಳಾಗತ್ತೆ. ನೀವೊಂದು ಮನೆಯ ನಂದಾದೀಪವಾಗಿ ಬೆಳಿಬೇಕಾಗತ್ತೆ. ಆದರೆ ಸಹ ಆ ಮನೆಯಲ್ಲಿ ಒಂದು ಕರಾಳವ ದಿನವನ್ನ ತಾವು ತರಬೇಡಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಹಾಗೆಯೇ ನಮ್ಮ ಪೊಲೀಸ್ ಇಲಾಖೆಯವರಾಗಿರ್ಬೋದು, ಅಬಕಾರಿ ಇಲಾಖೆ ಆಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ನಾನು ಪ್ರಾರ್ಥನೆ ಮಾಡೋದಿಷ್ಟೇ, ಈ ಗಾಂಜಾ ವ್ಯಸನಿಗಳ ಮೇಲೆ, ಗಾಂಜಾ ಸೇವಿಸುವವರ ಮೇಲೆ ದಯವಿಟ್ಟು ಕ್ರಮ ತೆಗೆದುಕೊಳ್ಳಿ. ಮಾಹಿತಿ ನಿಮಗಲ್ಲೇ ಇರುತ್ತೆ. ಈ ಗ್ರಾಮೀಣ ಪ್ರದೇಶಗಳಲ್ಲೂ ಸಹ ಹರಡ್ಬಿಟ್ಟಿದೆ ಈ ಗಾಂಜಾ ಅನ್ನೋದು. ಇದಕ್ಕೆ ಮುಂಚೆ ಪಟ್ಟಣಗಳಲ್ಲಿ, ನಗರಗಳಲ್ಲಿ ಮಾತ್ರ ಈ ಒಂದು ಗಾಂಜಾ ಅನ್ನೋದು ಒಂದು ಪದ ಕೇಳಿ ಬರ್ತಾ ಇತ್ತು. ಆದರೆ ಈಗ ಪ್ರತಿ ಗ್ರಾಮಗಳಲ್ಲೂ ಸಹ ಯಾವುದೋ ಒಂದು ಕೀಡು, ಒಂದು ಅದೇನಾಗಿದೆ ಅಂದರೆ ಕ್ಯಾನ್ಸರ್ ರೀತಿ ಹರಡ್ತಿದೆ. ದಯವಿಟ್ಟು ಇದನ್ನು ಕಡಿವಾಣ ಹಾಕಿ. ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಒಂದು ಕೆಟ್ಟ ಒಂದು ಸಂದೇಶ ನೀಡಿದಂತಾಗತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಅಷ್ಟೇ, ದಯವಿಟ್ಟು ಪೋಕ್ಸೋ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳು ಅತಿ ಹೆಚ್ಚಾಗಿ ಮಾಡಿ, ಗ್ರಾಮೀಣ ಭಾಗಗಳಲ್ಲಿ ಹೆಚ್ಚಾಗಿ ಮಾಡಬೇಕಂತೇಳಿ ನಾನು ಪ್ರಾರ್ಥನೆ ಮಾಡುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.